ನೋಡಿ, SIT ಮುಂದೆ ಸಾಲು ಸಾಲು ಸವಾಲುಗಳಿದಾವೆ ಅನ್ನೋದು ಕೂಡ ನಮ್ಗೆ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಏನೇನು ಸವಾಲದು? ಅಷ್ಟು ಸುಲಭ ಇಲ್ಲ ರೀ ಈ ಕೇಸನ್ನ ಭೇದಿಸೋದು. ಯಾಕಂತಂದ್ರೆ ಇಡೀ ರಾಜ್ಯಕ್ಕೆ ಸತ್ಯ ಅಂತೂ ಗೊತ್ತಾಗಬೇಕು, ಎಲ್ಲರೂ ಕೂಡ ಅದನ್ನೇ ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ರೆ ಈಗ SIT ತಂಡ ಏನಿದೆ ಅಲ್ವಾ, ಅದು ಈ ಪ್ರಕರಣದ ಆಳಕ್ಕೆ ಹೋದಂಗೆ ಏನೆಲ್ಲ ರೋಚಕವಾದಂಥ ಸತ್ಯಗಳು ಹೊರಗಡೆ ಬರಬಹುದು. ನೋಡಿ, ಧರ್ಮಸ್ಥಳ ಪಂಚಾಯತ್ ವ್ಯಾಪ್ತಿಯಲ್ಲಿ 3,000 ರಿಂದ 4,000 ಎಕರೆ ಕಂದಾಯ ಭೂಮಿ ಇದೆ. ಜೊತೆಗೆ ಸಾವಿರಾರು ಎಕರೆಯಷ್ಟು ದೇವಸ್ಥಾನಕ್ಕೆ ಸೇರಿರುವಂತಹ ಜಾಗ ಇದೆ. ಅಂದ್ರೆ ಈ ಜಾಗ ಮೀಸಲು ಅರಣ್ಯ ಪ್ರದೇಶನ ಅಥವಾ ಕಂದಾಯ ಭೂಮಿಯಲ್ಲಿ ಶವ ಹೂತಿದ್ದಾನ ಅನ್ನೋದು ಕೂಡ ಗೊತ್ತಾಗಬೇಕಾಗಿದೆ. ಅಂದ್ರೆ ಕೆಲವೆಡೆ ಕಂದಾಯ ಭೂಮಿ ಇದೆ, ಜಾಗ ಗುರುತಿಸುವಂತಹ ವೇಳೆ ಅರಣ್ಯ ಇಲಾಖೆಗೂ ಕೂಡ ಮಾಹಿತಿ ಕೊಡೋ ಸಾಧ್ಯತೆಗಳಿದಾವೆ. ನೋಡಿ, SIT ತನಿಖೆ ಯಾಕೆ ಬಹಳ ಕುತೂಹಲಕ್ಕೆ ಕಾರಣ ಆಗ್ತಿದೆ ಅಂತ ಹೇಳಿದ್ರೆ, ಶವ ಹೂತಿದ್ದು ಮೀಸಲು ಅರಣ್ಯದಲ್ಲ, ಅಂದ್ರೆ ರಿಸರ್ವ್ ಫಾರೆಸ್ಟ್ ಅಂತ ಇರುತ್ತಲ್ವ, ಅಲ್ಲೇನಾದ್ರೂ ಹೂತಿದ್ದಾನ ಅಥವಾ ಸರ್ಕಾರಿ ಕಂದಾಯ ಭೂಮಿಯಲ್ಲಿ ಶವ ಏನಾದರೂ ಹೂತಿದ್ದಾನ? ಸದ್ಯ ಶವ ಹೂತಿಟ್ಟಿದ್ದಾನೆ ಎನ್ನಲಾದ ಜಾಗದ ಬಗ್ಗೆ ಈಗ ಚರ್ಚೆಗಳು ನಡೀತಾ ಇದೆ. ಧರ್ಮಸ್ಥಳ ಮುಂಡಾಜೆ ವ್ಯಾಪ್ತಿಯಲ್ಲಿ ಈ ಅರಣ್ಯ ಪ್ರದೇಶ ಇದೆ. 5,000 ರಿಂದ 7,000 ಹೆಕ್ಟೇರ್ನಷ್ಟು ಮೀಸಲು ಅರಣ್ಯ ಇದೆ, ಅಂದ್ರೆ ರಿಸರ್ವ್ ಫಾರೆಸ್ಟ್ ಇದೆ. ಪಂಚಾಯತ್ ವ್ಯಾಪ್ತಿಯಲ್ಲಿ 3,000 ರಿಂದ 4,000 ಎಕರೆ ಕಂದಾಯ ಭೂಮಿ ಇದೆ. ಜೊತೆಗೆ ಸಾವಿರಾರು ಎಕರೆಯಷ್ಟು ದೇವಸ್ಥಾನಕ್ಕೆ ಸೇರಿರುವಂತಹ ಜಾಗ ಕೂಡ ಇದೆ. ಸ್ನಾನಘಟ್ಟದ ಬಳಿ ಸುಮಾರು ಎಕರೆಯಷ್ಟು ಅರಣ್ಯ ಭೂಮಿ ಇದೆ. ಕೆಲವೆಡೆ ಧರ್ಮಸ್ಥಳ ಪಂಚಾಯಿತಿ ಹಾಗೆ ಕಂದಾಯ ಭೂಮಿ ಇದೆ. ಜಾಗ ಗುರುತಿಸುವ ವೇಳೆ ಅರಣ್ಯ ಇಲಾಖೆಗೂ ಕೂಡ ಮಾಹಿತಿ ನೀಡುವ ಸಾಧ್ಯತೆಗಳಿದ್ದಾವೆ. ಹಾಗಾದ್ರೆ SIT ಎಲ್ಲಿಂದ ತನಿಖೆಯನ್ನ ಶುರು ಮಾಡುತ್ತೆ? ಈಗ ಆ ಅರಣ್ಯ ಪ್ರದೇಶ ಏನಿದೆ, ರಿಸರ್ವ್ ಫಾರೆಸ್ಟ್ ಇದೆ, ಕಂದಾಯ ಭೂಮಿ ಇದೆ ಮತ್ತು ಅಲ್ಲಿ ದೇವಸ್ಥಾನಕ್ಕೆ ಸೇರಿದಂತಹ ಒಂದು ಜಾಗ ಕೂಡ ಇದೆ. ಈಗ ವ್ಯಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಆತ ಈಗ ಸಾವಿರಾರು ಎಕರೆ ಇರುವಂತಹ ಅರಣ್ಯ ಪ್ರದೇಶ ಏನಿದೆ, ಎಲ್ಲ ಕಡೆ ಹೋಗಿ JCB ತಗೊಂಡೇನು ಅಗಿಯೋಕ್ಕಾಗಲ್ಲ ಈಗ, ಯಾಕೆಂದ್ರೆ ಎಲ್ಲವೂ ಕೂಡ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಆ ವ್ಯಕ್ತಿಯ ಮಾಹಿತಿಯನ್ನ ಆಧರಿಸಿ ಏನಾದರೂ ಆ ಶವವನ್ನ ಹೂತಿಟ್ಟಿದ್ದು ಪತ್ತೆ ಹಚ್ಚಿದ್ರೆ ಖಂಡಿತವಾಗ್ಲೂ ಈ ಕೇಸನ್ನ ಭೇದಿಸುವಂತ ಚಾನ್ಸಸ್ಗಳಿದಾವೆ. ಇನ್ನು ಈ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನು ರೋಚಕವಾದಂತಹ ಕೆಲವು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ.